ನಮಸ್ತೆ ವೀಕ್ಷಕರೇ, LSD tasty food ರೆಸಿಪಿಗೆ ಸ್ವಾಗತ. ಈ ದಿನದ ಸ್ಪೆಷಲ್ಲು ಆಳ್ವಿ ಪಾಯಸ ಆಗಿರುತ್ತೆ. ಇದನ್ನು ಬೋನ್ ಸ್ಪೆಷಲಿಸ್ಟ್ ಅಂತ ಕೂಡ ಹೇಳ್ಬೋದು. ಅಷ್ಟು ಆರೋಗ್ಯಕರವಾದ ಆಳ್ವಿ ಪಾಯಸನ ಹೇಗೆ ಮಾಡೋದೆಂದು ನೋಡಿಕೊಂಡು ಬರೋಣ. ಆಳ್ವಿ ಪಾಯಸ ಮಾಡೋಕ್ಕೆ ಮೊದಲಿಗೆ ಆಳ್ವಿ ತಗೋಬೇಕು. ಈ ರೀತಿ ಇರುತ್ತೆ ನೋಡಿ ವೀಕ್ಷಕರೇ ಆಳ್ವಿ. ಇದನ್ನು ಈ ರೀತಿ 1 ಟೀ ಸ್ಪೂನಷ್ಟು ಒಬ್ಬರಿಗೆ ಅಳತೆ ಇಟ್ಕೋಬೇಕು. ಇದಕ್ಕೆ ಆಳ್ವಿ ಮುಳುಗುವಷ್ಟು ನೀರು ಹಾಕಿ 2 ಗಂಟೆಗಳ ಕಾಲ ನೆನೆ ಇಡಬೇಕು ಇದನ್ನು. 1 ಸ್ಪೂನ್ ಹಾಕಿದ್ರೆ ಅದರ 3 ಪಟ್ಟು ಡಬಲ್ ಆಗುತ್ತಿದ್ದು ನೆನೆದ ಮೇಲೆ ಈ ರೀತಿ ಜಲ್ಲಿ ಟೈಪ್ ಆಗುತ್ತೆ. ಇದನ್ನು ನಾನು 5 ಸ್ಪೂನ್ ಹಾಕ್ಕೊಂಡಿದ್ದೀನಿ. ನೀವೇನಾದರೂ 12 ವರ್ಷದ ಮೇಲ್ಪಟ್ಟು ಮಕ್ಳಿಗೆ ಕೊಡೋದಾದರೆ ಅರ್ಧ ಟೀ ಸ್ಪೂನಷ್ಟು ನೆನೆ ಹಾಕಿ ಕೊಡ್ರಿ. ಇದು ಭಾಳ ಗಟ್ಟಿ ಇದೆ, ಒಂಚೂರು ಕುದಿಸ್ಕೊಳ್ಳೋಕ್ಕೋಸ್ಕರ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಇದನ್ನು 5 ನಿಮಿಷದವರೆಗೂ ಕುದಿಸ್ಕೋಬೇಕು. ಇದಕ್ಕೆ ನಿಮಗೆ ಎಷ್ಟು ಬೆಲ್ಲ ಬೇಕಾಗುತ್ತೋ ಅಷ್ಟು ಬೆಲ್ಲನ ಹಾಕೋರಿ. ಬೆಲ್ಲ ಹಾಕಿ 5 ನಿಮಿಷದವರೆಗೂ ಕುದಿಸೋಣ. 5 ನಿಮಿಷ ಕುದಿಸಿದ ಮೇಲೆ ಒಂದು ಪಾತ್ರೆಗೆ ಹಾಕ್ಕೊತೀನಿ. ಇಲ್ಲಿ ನೀವು ಇದನ್ನು ಹಾಲು ಸೇರಿಸಿದ ಮೇಲೆ ಜಾಸ್ತಿ ಹೊತ್ತು ಇಡುವಂಗಿಲ್ಲ ಇದನ್ನು. ಇದಕ್ಕೆ ಇವಾಗ ಕಾಯಿಸಿ ಆರಿಸಿದ ಹಾಲನ್ನ ಹಾಕ್ಕೊತೀನಿ. ಹಾಲಿನ ಪ್ರಮಾಣ ನೀವು ಎಷ್ಟಾದರೂ ಹಾಕೋಬೋದು ಇದಕ್ಕೆ. ರೆಡಿ ಆಯ್ತು ಇವಾಗ ಇದು. ಇದನ್ನು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆನಲ್ಲಿ ಕುಡಿಬೇಕು. ವಾರಕ್ಕೆ 3 ದಿನದಂಗೆ ಕುಡಿಬೇಕು ಇದನ್ನು. ಆರೋಗ್ಯಕ್ಕೆ ತುಂಬ ಒಳ್ಳೆಯದಿದು. ಇವಾಗ ಇದು ಕುಡಿಲಿಕ್ಕೆ ರೆಡಿಯಾಗಿದೆ. ನೀವು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆನಲ್ಲಿ ಕುಡಿಬೇಕು. ಒಂದು ಆರೋಗ್ಯಕರವಾದ ಪಾನೀಯ ಅಂತಲೇ ಹೇಳ್ಬೋದು ಪಾಯಸ. ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.